ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ಪೊಲೀಸ್ ಎಂದರೆ ಭಯವಲ್ಲ, ಭರವಸೆ ಎಂಬುದನ್ನ ಪದೇ ಪದೇ ಸಾಬೀತುಪಡಿಸ್ತಾ ಇರುವ ಶಿಡ್ಲಘಟ್ಟ ಪೊಲೀಸರು. ಅಸಹಾಯಕರ ಬಾಳಲ್ಲಿ ಬೆಳಗುವ ಮೂಲಕ ಅನಾಥ ಶವಕ್ಕೆ ಮಗನಾದ ಆರಕ್ಷಕರು. ದಿನೇ ದಿನೇ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗ್ತಾ ಇರುವ ಪೊಲೀಸ್ ಅಧಿಕಾರಿ ಅನಾಥ ಶವಕ್ಕೆ ಆಪ್ತ ಬಂಧುವಾದ ಪಿಎಸ್ಐ ವೇಣುಗೋಪಾಲ್. ಶಿಡ್ಲಘಟ್ಟ ಶಿಡ್ಲಘಟ್ಟ ನಗರ ಠಾಣೆಯ ವ್ಯಾಪ್ತಿಯ ಆರನೇ ವಾರ್ಡ್ನಲ್ಲಿ ಇಂದು ಮುನಿರಾಜು ಎಂಬುವ ಅನಾಥರೊಬ್ಬರು ಅಸಹಜ ಸಾವನ್ನಪ್ಪಿದ್ದು, ನಗರ ಪೊಲೀಸರ ಗಮನಕ್ಕೆ ತಂದ ಕೂಡಲೇ ಕಾರ್ಯಪ್ರವೃತ್ತರಾದ ಪಿಎಸ್ಐ ವೇಣುಗೋಪಾಲ್ ಮತ್ತು ಸಿಬ್ಬಂದಿ ಸ್ವತಃ ತಾವೇ ಶವ ಸಂಸ್ಕಾರವನ್ನ ಮಾಡುವ ಮೂಲಕ ಅನಾಥ ಶವಕ್ಕೆ ಆಪ್ತ ಬಂಧುವಾಗಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ ಮತ್ತು ನಗರಸಭೆ ಸಿಬ್ಬಂದಿ ಹಾಜರಿದ್ದರು.